ಮಾನ್ಯ ಸಭಾಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಪ್ರಾಕೃತಿಕ ವಿಕೋಪದಿಂದ ಹಾನಿಯಾದ ಬೆಳೆಗಳಿಗೆ ಪಾವತಿಸಲಾದ ಪರಿಹಾರದ ಮೊತ್ತದ ಬಗ್ಗೆ ಹಾಗೂ ನಮ್ಮ ಹವಾಮಾನ ಆಧಾರಿತ ಬೆಳೆ ವಿಮೆ ಏನಿದೆ ಇದು ವಿಳಂಬವಾದ ಬಗ್ಗೆ ಮತ್ತೆ ಆ ಪರಿಹಾರದಲ್ಲಿ ಕಡಿಮೆ ಕೊಟ್ಟಿರುವ ಬಗ್ಗೆ ಮಾನ್ಯ ತೋಟಗಾರಿಕಾ ಸಚಿವರ ಗಮನವನ್ನು ಸೆಳೆಯುತ್ತೀನಿ ಸಭಾಧ್ಯಕ್ಷರೇ.
ಓಕೆ,
ಸೊ ಅಧ್ಯಕ್ಷರೇ, ಅಶೋಕ್ ಅವರಿಗೆ ಉತ್ತರ ಕೊಟ್ಟಿದ್ದಾರೆ ಸಚಿವರು.
ಒಂದ್ ಇವನು ಕೂಡ ಮಾತಾಡ್ಬೇಕಂತೆ ರಾಜೇಂದ್ರ.
ಅವ್ರ ಏನ ಪರಿಹಾರ ಅಶೋಕ್ ಅವರೇ, ಈಗ ಪರಿಹಾರ ಒಂದು ನೂರ ಅರವತ್ತಾರು ಕೋಟಿ ವಿತರಣೆ ಆಗಿದೆ. ಇನ್ನು ಬಾಕಿ ಪರಿಹಾರ ಆದಷ್ಟು ಬೇಗ ಕೊಡಿಸ್ತೀವಿ. ಕೆಲವು ಖಾತೆಗಳ ಸಮಸ್ಯೆಗಳಿಂದ ಇದಾಗಿದೆ, ಅದನ್ನು ಸರಿಪಡಿಸಿ ಸಂಪೂರ್ಣ ನೀವು ಏನು ರಿಜಿಸ್ಟ್ರೇಷನ್ ಆಗಿದೆ ಮತ್ತು ಆ ವಿಮೆ ಕಂಪನಿಯಿಂದ ಬರಬೇಕು, ಅದನ್ನು ಕಂಪ್ಲೀಟ್ ಕೊಡಿಸ್ತೀವಿ. ಬಟ್ ಅದರಲ್ಲಿ ಏನೋ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅಧ್ಯಕ್ಷರೇ, ಈಗ ಕೃಷಿ ತೋಟಗಾರಿಕಾ ಮಂತ್ರಿಗಳು ಇಲ್ಲ. ಭಾರಿ ಗಂಭೀರವಾದ ಪ್ರಶ್ನೆ ಅಧ್ಯಕ್ಷರೇ.
ಒಂದು ನಿಮಿಷ.
ಯಾಕಂತ ಹೇಳಿದ್ರೆ I just I just brief ಅಧ್ಯಕ್ಷರೇ. ಅಲ್ಲ, ಅದರಲ್ಲಿ ಉತ್ತರಣೆ ಇಲ್ಲ ಅಧ್ಯಕ್ಷರೇ. ನೋಡಿ, ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ, Karnataka State Natural Disaster Monitoring Centre ಅಂತ ಒಂದು ಸಂಸ್ಥೆ ಟೆಲಿಮೆಟ್ರಿಕ್ ಮಾಪನ ಅಳವಡಿಸುವ ಮುಖಾಂತರ ಎಲ್ಲ ಪಂಚಾಯತಿಗಳಲ್ಲಿ ಟೆಲಿಮೆಟ್ರಿಕ್ ಮಾಪನವನ್ನು ಅಳವಡಿಸ್ತದೆ ಅಧ್ಯಕ್ಷರೇ. ಆ ಮುಖಾಂತರ ಹವಾಮಾನ ಆಧಾರಿತ ವಿಮೆಯನ್ನು ಕೊಡ್ತದೆ. ಈ ಸಲ ಕೊಡುವಾಗ ಒಂದು ಎರಡು ತಿಂಗಳು ಲೇಟ್ ಆಗಿದೆ. ಅದು ಹಾಗೆ ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ. ಅವರು ಯಾವ ಮುಖಾಂತರ ಕೊಡ್ತಾರೆ ಅಂತ ಕೊಟ್ಟಿಲ್ಲ. ಇದು ಅಂಕಿಅಂಶ ಕೊಡ್ತೀನಿ ಸಭಾಧ್ಯಕ್ಷರೇ. ನೋಡಿ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೂರು ಸಾವಿರದ ಇನ್ನೂರ ಎಂಬತ್ನಾಲ್ಕು ಮಿಲಿಮೀಟರ್ ಮಳೆ ಆಗಿದೆ. ಆಗ ಒಂದು ಎಕರೆ ಜಾಗ ಇದ್ದವನಿಗೆ, ಎರಡೂವರೆ ಎಕರೆ ಜಾಗ ಇದ್ದವನಿಗೆ ಆರ್ನೂರು ಆರು ಸಾವಿರದ ನಾಲ್ನೂರು ಪ್ರೀಮಿಯಂ ಕೊಟ್ಟಿದ್ದಾನೆ. ಅವನಿಗೆ ಅರವತ್ತೆಂಟು ಸಾವಿರದ ನಾಲ್ನೂರು, ಹತ್ತು ಪಟ್ಟು ಹೆಚ್ಚಳ ಅವನಿಗೆ ಬೆಳೆ ವಿಮೆ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅದೇ ಆರು ಸಾವಿರದ ಎರಡು ಅದೇ ರೈತನು ಆರು ಸಾವಿರದ ಎಂಟುನೂರು ರೂಪಾಯಿ ಅವನು ಪ್ರೀಮಿಯಂ ಪೇಮೆಂಟ್ ಮಾಡಿದ್ದಾನೆ, ಅವನಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಸಿಕ್ಕಿದೆ ಸಭಾಧ್ಯಕ್ಷರೇ. ಅಂದ್ರೆ ಪ್ರೀಮಿಯಂ ಕಟ್ಟಿದಿಂದ ಕಡಿಮೆ ಬಂದಿದೆ ರೈತರಿಗೆ.
ಓಕೆ.
ಇದೇ ರೀತಿ ಇನ್ನೊಬ್ಬರು ಒಂದು ಎಕರೆ ಜಾಗ ಇದ್ದವರು ಮೂರು ಸಾವಿರದ ಐನೂರು ರೂಪಾಯಿ ಕಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಮೂವತ್ತೈದು ಸಾವಿರ ರೂಪಾಯಿ ಸಿಕ್ಕಿದೆ, ಹತ್ತು ಪಟ್ಟು ಜಾಸ್ತಿ ಸಿಕ್ಕಿದೆ. ಈ ಸಲ ಮೂರು ಸಾವಿರದ ಐನೂರು ರೂಪಾಯಿ ಕಟ್ಟಿದ್ದಾರೆ, ಅವರಿಗೆ ಇಪ್ಪತ್ತ ನಾಲ್ಕು ಸಾವಿರ ಸಿಕ್ಕಿದೆ ಸಭಾಧ್ಯಕ್ಷರೇ. ಯಾಕೆ ವ್ಯತ್ಯಾಸ ಆಗಿದೆ ಅಂತ ಗೊತ್ತಿಲ್ಲ. ಅದನ್ನು ಅದು ಹೇಳ್ತೀನಿ, ಮಳೆ ಯಾವ ರೀತಿ ಬೀಳ್ತದೆ ಅದರ ಪ್ರಕಾರ ಇವರು ಹವಾಮಾನ ಆಧಾರಿತ ವಿಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೂರು ಸಾವಿರದ ಇನ್ನೂರ ಎಂಬತ್ನಾಲ್ಕು ಮಿಲಿಮೀಟರ್ ಮಳೆ ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಾಲ್ಕು ಸಾವಿರದ ಆರ್ನೂರ ಅರವತ್ತೈದು ಮಿಲಿಮೀಟರ್ ಮಳೆ ಬಿದ್ದಿದೆ. ಅಂದ್ರೆ ಒಂದು ಸಾವಿರದ ಮುನ್ನೂರ ಎಂಬತ್ತೊಂದು ಮಿಲಿಮೀಟರ್ ಕಳೆದ ಸಲ ಇಪ್ಪತ್ತ ನಾಲ್ಕು ನಾಲ್ಕರಲ್ಲಿ ಮಳೆ ಜಾಸ್ತಿ ಬಿದ್ದಿದೆ.
ಓಕೆ.
ಆದ್ರೆ ಬೆಳೆ ವಿಮೆ ಕೊಟ್ಟಿರುವಂತದ್ದು ಏನು ಪ್ರೀಮಿಯಂ ಕಟ್ಟಿದ್ದಾರೆ ಸಭಾಧ್ಯಕ್ಷರು, ಅದಕ್ಕಿಂತ ಕಡಿಮೆ ಕೊಟ್ಟಿದ್ದಾರೆ.
ಓಕೆ,
ಎಲ್ಲೋ ಗೋಲುಮಾಲ್ ಅಂದ್ರೆ ಇದು ಟಾಟಾ ಎ ಜಿ ಕಂಪನಿ ಅವರ ಜೊತೆ ನಮ್ಮ ಸರ್ಕಾರ ಟೈಅಪ್ ಇದೆ ಸಭಾಧ್ಯಕ್ಷರೇ. ಅತ್ಯಂತ ಸೀರಿಯಸ್ ಆದಂತ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ನಮ್ಮ ರೈತರು ಇದು ಹಳದಿ ರೋಗ, ಬೇರೆ ಬೇರೆ ರೋಗದಿಂದ ಅಡಿಕೆ ಬೆಳೆಗಾರರು ಬಿದ್ದಿದ್ದಾರೆ, ಏನಿಲ್ಲ. ಕಳೆದ ಸಲ ನಿಮಗೆ ಗೊತ್ತಿದೆ ಅತ್ಯಂತ ಹೆಚ್ಚು ಮಳೆ ಬಿದ್ದಿದೆ, ಇನ್ನು ಏನು ಅಡಿಕೆ ಮೇಲ್ಗಡೆ ಇಲ್ವೇ ಇಲ್ಲ.
ಆಯ್ತು, ಈಗ ಏನಾಗ
ಆ ಪರಿಸ್ಥಿತಿಯಲ್ಲಿ ಇರುವಾಗ ಜನ ಇವತ್ತು ನಿರೀಕ್ಷೆ ಮಾಡ್ಕೊಂಡಿದ್ರು ಏನಾದ್ರೂ ಬೆಳೆ ವಿಮೆ ಬಂದ್ರೆ ನಾವು ಬದುಕ್ತೀವಿ ಅಂತ. ಇದಕ್ಕೆ ಸಾಲ ಮಾಡಿ ಆಗಿದೆ ಅವರು ಆಲ್ರೆಡಿ. ಈಗ ಇದು ಈ ಈ
ಆಯ್ತು ಮಂತ್ರಿ,
ಅಧ್ಯಕ್ಷರೇ
ತಾರತಮ್ಯದಿಂದ ಒಂದು ಟಾಟಾ ಎ ಜಿ ಕಂಪನಿಯವರು ನಮಗೆ ಯಾವುದೇ ರೀತಿಯ ರೆಸ್ಪಾನ್ಸ್ಗಳನ್ನು ಕೊಡ್ತಾ ಇಲ್ಲ. ನಾನು ಒಮ್ಮೆ ಹೇಳ್ಬಿಡ್ತೇನೆ.
ಈಗ ಈಗ ಏನನ್ ಗಮನ ಸೆಳೀತೀರಿ?
ಅಲ್ಲ, ಗಮನ ಸೆಳೆಯುವುದು ಅಂತ ಹೇಳಿದ್ರೆ ಈಗ ಈ ರೀತಿ ಬಂದ್ರೆ ಹೇಗೆ ಮಾಡುದು?
ಅದು ಏನಾಗಬೇಕು ಮಂತ್ರಿ ಹೇಳಿ, ಮಂತ್ರಿಗೆ ಉತ್ತರ ಕೊಡ್ಲಿ ಈಗ.
ಈಗ ತೋಟಗಾರಿಕೆ ಇಲಾಖೆಯಲ್ಲಿ ಒಂದ ಟಾಟಾ ಎ ಜಿ ಕಂಪನಿಯವರು ತೊಂದರೆ ಮಾಡಿದ್ದಾರೆ. ಈ ತರ ವ್ಯತ್ಯಾಸಗಳು ಬಂದ್ರೆ ಜನ ಬದುಕುವುದು ಹೇಗೆ ಸಭಾಧ್ಯಕ್ಷರೇ?
ಆಯ್ತು, ಈಗ ಉತ್ತರ ಕೊಡ್ಲಿ ಅಲ್ಲ,
ನಾವು ಅಲ್ಲ ಒಮ್ಮೆ ಹೇಳ್ಬಿಡ್ತೀನಿ, ನಾವು ಈ ಅಧಿವೇಶನ ಮುಗ್ದು ಊರಿಗೆ ಹೋಗ್ಬೇಕಲ್ಲ, ಜನ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ಲ.
ಕರೆಕ್ಟ್ ಆಗಿ ಅದಕ್ಕೆ ಉತ್ತರ ಕೊಡ್ಲಿ, ಉತ್ತರ ಪಡ್ಕೊಂಡು ಹೋಗಿ ಹೋಗುವಾಗ.
ಈ ರೀತಿ ಸರ್ಕಾರದಿಂದ ನಾಲ್ನೂರು ಐನೂರು ಕೋಟಿ ರೂಪಾಯಿ ಕಂಪನಿಯವರಿಗೆ ಕೊಟ್ಟು ಅವರು ಮಳೆಗಾಲದಲ್ಲಿ ಈ ರೀತಿ ಮಳೆ ಹೆಚ್ಚು ಬಿದ್ದಿದ್ರು ಕಡಿಮೆ ಕೊಡ್ತೇನೆ ಅಂತ ಹೇಳಿದ್ರೆ ರೈತರು ಯಾವ ರೀತಿ ಬದುಕುದು ಸಭಾಧ್ಯಕ್ಷರೇ?
ಓಕೆ, ಈಗ ಉತ್ತರ ಬರ್ಬೇಕಲ್ಲ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ಒಂದೇ ನಿಮಿಷ.
ಒಂದ್ಸ ಒಂದ್ಸ ಮಂತ್ರಿ ಅವರೇ, ಮಂತ್ರಿ ಅವರೇ ಅವ್ರದ್ದು ಪಾಯಿಂಟ್ ಅದೇ.
ಅಧ್ಯಕ್ಷರೇ, ಅವಕಾಶ ಕೊಟ್ಟಾಗ ಧನ್ಯವಾದ. ಈ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಏನೀಗ ಪ್ರಸ್ತಾಪ ಆಗಿದೆ, ಉದಾಹರಣೆಗೆ ನಮ್ಮ ಇಳಂತಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರು ಸಾವಿರದ ಏಳ್ನೂರ ಎಂ ತೊಂಬತ್ತೊಂದು ಮಿಲಿಮೀಟರ್ ನೀರು ನಿಂತಿದೆ, ನೀರು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಐವತ್ತೆಂಟು ಸಾವಿರ ಬೆಳೆ ವಿಮೆ ಇಡೀ ಪಂಚಾಯತ್ ವ್ಯಾಪ್ತಿಯ ಕೃಷಿಕರಿಗೆ ಸಿಕ್ಕಿದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಇಸುವಿಗೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಾರು ಮಿಲಿಮೀಟರ್ ಮಳೆ ಬಂದಿದೆ ಬಂದಿದೆ ಇಪ್ಪತ್ತೈದು ಸಾವಿರ ವಿಮೆ ಬಂದಿರತಕ್ಕಂಥ. ಮ ಅದೇ ರೀತಿ ಒಂದು ಉದಾಹರಣೆ ಹೇಳ್ತೇನೆ. ಮಲವಂತಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರು ಸಾವಿರದ ಏಳ್ನೂರ ನಲವತ್ತಾರು ಮಿಲಿಮೀಟರ್ ಮಳೆ ಬಿದ್ದರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾಲ್ಕು ಸಾವಿರದ ಆರುನೂರ ಹದಿಮೂರು ಮಿಲಿಮೀಟರ್ ಮಳೆ ಬಿದ್ದಿದೆ, ಮೂವತ್ತೇಳು ಸಾವಿರ ವಿಮೆ ಬಿದ್ದಿದೆ.
ಓಕೆ,
ಈ ತರದ ತಾರತಮ್ಯಗಳು ಒಂದು ಪಂಚಾಯತಿಯಿಂದ ಒಂದು ಪಂಚಾಯತಿಗೆ ವೇರಿಯೇಷನ್ ಬರ್ತಾ ಇದೆ. ವೇರಿಯೇಷನ್ ಯಾಕೆ ಬಂದ್ರೆ, ನಾವು ಉದಾಹರಣೆಗೆ ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಮಳೆ ಮಾಪನದ ಸ ಅದು ಸರಿ ಇಲ್ಲದ ಕಾರಣಕ್ಕೋಸ್ಕರ ಆಗಿರ್ಬೋದು ಅಂತ. ಆದ್ರೆ ಕಳೆದ ವರ್ಷ ಬಿದ್ದ ಮಳೆಗಿಂತ ಈ ವರ್ಷ ಜಾಸ್ತಿ ಮಳೆ ಬಿದ್ದಾಗ ಪ್ರೀ ಪ್ರೀಮಿಯಂ ಮೊತ್ತ ಜಾಸ್ತಿ ಬರ ಇದು ಮೊತ್ತ ಜಾಸ್ತಿ ಬರಬೇಕಿತ್ತು ಕೃಷಿಕರಿಗೆ.
ಅದನ್ನೇ ಅದನ್ನೇ ಅಶೋಕ್ ರೈ ಕೂಡ ಹೇಳಿದಲ್ಲ. ಈಗ ಮಂತ್ರಿಗ
ಇವತ್ತು ಕರಿಮೆಣಸು ಬೆಳೆಗಾರರಿಗೆ ಮತ್ತು ಅಡಿಕೆ ಬೆಳೆಗಾರರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ತುಂಬಾ ಇದರಿಂದಾಗಿ ಬೆಳೆ ವಿಮೆಯಲ್ಲಿ ತುಂಬಾ ಕಡಿಮೆ ಬಿದ್ದಿದೆ.
ಓಕೆ, ಹರೀಶ್ ಅವರೇ, ಅಶೋಕ್ ರೈ ಅದನ್ನೇ ಹೇಳಿದ್ದೀಗ.
ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ ಅಧ್ಯಕ್ಷರೇ, ದಯವಿಟ್ಟು ಇದನ್ನು ಸರಿಪಡಿಸಿಕೊಳ್ಬೇಕು, ಕೃಷಿಕರಿಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಆಯ್ತಾ, ಉತ್ತರ ಕೊಡಿ,
ಈ ವೇಳೆ ವಿಮೆಯನ್ನು ನಂಬಿಕೊಂಡು ತುಂಬಾ ಜನ ಬದುಕ್ತಕ್ಕಂಥ ಕೃಷಿಕರಿದ್ದಾರೆ.
ಉತ್ತರ ಬರ್ಲಿ. ಆಯ್ತು, ಈಗ ಉತ್ತರ ಕೊಡ್ಲಿ.
ದಯವಿಟ್ಟು ಅಡಿಕೆ ಬೆಳೆಗಾರರು, ಕರಿಮೆಣಸು ಬೆಳೆಗಾರರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಈಗ ಅಶೋಕ್ ರೈ ಹೇಳಿದ್ದನ್ನೇ ತಾವೇನಿದ್ದೀರಿ?
ಈ ವಿಮೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡಿಕೊಡ್ಬೇಕನ್ನುವಂಥದ್ದು.
ಉತ್ತರಕ್ಕೆ ಉತ್ತರಕ್ಕೆ ಏನಿಲ್ಲ ಅಶೋಕ್.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ತಕ್ಕಂಥದ್ದು ಮಳೆ ಮಾಪನ
ಅಲ್ಲಲ್ಲ, ವಿಮೆ ಅವರು ಸರಿ ಇಲ್ಲ, ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತೇಳಿ, ಆ ಕಂಪನಿಯವರು ಸರಿ ಇದ್ದಾರೆ ಇಲ್ವಾ ಅಂತ.
ಅದೇ ಅದರಿಂದ ವ್ಯತ್ಯಾಸ ಆಗಿದೆಯಾ ಅಥವಾ ಕಂಪ್ನಿ ಕಂಪನಿ ದುರುದ್ದೇಶದಿಂದ ಮಾಡಿದಾರಾ ಅನ್ನೋದ್ರ ಬಗ್ಗೆ ಅವ್ರಿಗೆ ಡೌಟ್ ಇದೆ. ನಮ್ಮ ಸಚಿವರು ಬಂದ ಕೂಡಲೇ ದಕ್ಷಿಣ ಕರ್ನಾಟಕ ಕನ್ನಡದ ಎರಡೂ ಜಿಲ್ಲೆಯ ಶಾಸಕರನ್ನ ಕರೆದು ಈ ಸಮಸ್ಯೆ ಎಲ್ಲಿದೆ ಅಲ್ಲಿ ಒಂದು ಮೀಟಿಂಗ್ ಮಾಡಿ ಸೆಕ್ರೆಟರಿ ಅಧಿಕಾರಿಗಳ ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ ಇದನ್ನು ಕಂಪ್ನಿಯವ್ರನ್ನು ಕರೆಸಿ, ಸೊ ಕಂಪ್ ಕಂಪ್ನಿಯವ್ರನ್ನು ಕರೆಸಿ.
ಇದು ಬರೀ dakshinaKannada ಅಲ್ಲ, ಈವನ್ ಚಿಕ್ಕಮಂಗ್ಳೂರು ಜಿಲ್ಲೆಯಲ್ಲೂ ಸೇಮ್
ಎಲ್ಲಾ ಕಡೆ ಇದೆ,
ಅಧ್ಯಕ್ಷ, ನಾನು ವಿನಂತಿ
ಸಮಸ್ಯೆ
ನಮ್ ಕಡೆನೂ ಇದೆ
ಮಾಡ್ಕೊಳ್ಳೋದು,
ನಡೀತಾ ಇದೆ.
ಇದು.
ಒಂದ್ ನಿಮಿಷ, ಒಂದ್ ನಿಮಿಷ
ಇದು ಬರೀ ಒಂದೇ ಜಿಲ್ಲೆಗೆ
ತುಂಬಾ ಮಳೆ ನಮ್ ಕಡೆನೂ ಇದೆ, ದಯವಿಟ್ಟು
ಅಧ್ಯಕ್ಷರ,
ಸೀಮಿತ ಅಲ್ಲ
ಎಲ್ಲರನ್ನೂ ಕರೀರಿ.
ಆಯ್ತಪ್ಪ, ಸುರೇಶ್ ಹೇಳಿದ
ಹಾ,
ಅಧ್ಯಕ್ಷರ,
ಮೇಲೆ ಸುರೇ
ಸಚಿವರೇ, ಇದು ಒಂದೇ ಜಿಲ್ಲೆಗೆ ಸೀಮಿತ ಅಲ್ಲ.
ಮಂತ್ರಿಗಳೇ, ಒಂದ್ ನಿಮಿಷ ಮಂತ್ರಿಗಳೇ, ಅಧ್ಯಕ್ಷರ, ಈಗ ಮಂತ್ರಿಗಳು ತೋಟಗಾರಿಕಾ ಮಂತ್ರಿಗಳಿಲ್ಲ, ನಿಮ್ಮ ಅಧ್ಯಕ್ಷತೆಯಲ್ಲಿ ಆ ಮಂತ್ರಿಗಳನ್ನು ಕರೆಸಿ ಈ ಒಂದು ಅವರು ತೋಟಗಾರಿಕೆ ಇಲಾಖೆಯವರು ಈ ಮಾಪನ ಸರಿ ಇದೆಯಾ ಅಂತ ಚೆಕ್ ಮಾಡ್ಬೇಕು ಅಧ್ಯಕ್ಷರೇ.
ಹೌದು.
ಇನ್ನು ಮುಂದಿನ ವರ್ಷ ಈ ಪ್ರಾಬ್ಲಮ್ ಆಗ್ಬಾರ್ದು. ಈ ವರ್ಷ ಏನು ಪ್ರಾಬ್ಲಮ್ ಆಗಿದೆ, ಆ ಟಾಟಾ ಎ ಜಿ ಕಂಪನಿಯವರನ್ನು ಕರೆಸಿ ಮಂತ್ರಿಗಳು ನಾವು ಎಲ್ಲರನ್ನು ಕರೆದು ನೀವೊಂದು ಸಭೆಯನ್ನು ಮಾಡಿ ಅದಕ್ಕೆ ಒಂದು ಪರಿಹಾರವನ್ನು ಕೊಡುವಂತ ಕೆಲಸಗಳು ಮುಂದಿನ ದಿವಸ ಮಾಡಬೇಕು ಸಭಾಧ್ಯಕ್ಷರೇ.
ಕರೆಕ್ಟ್, ಒಂದು ಡೇಟ್
ಇಲ್ಲದೆ dakshinaKannada ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆಗಳಿಗೆ ತುಂಬಾ ತೊಂದರೆ ಆಗ್ತದೆ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ,
ಆಯ್ತು
ಜಿ ಎಸ್ ಪಾಟೀಲ್ ಆಯ್ತು ಹೇಳಿದ್ರಲ್ಲ.
ನಿಮ್ಮ ಅಧ್ಯಕ್ಷರೇ ನಿಮ್ಮ ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆಯಲ್ಲೇ ಒಂದು ಮೀಟಿಂಗ್ ಕರೀರಿ. ಅದರಲ್ಲಿ dakshinaKannada ಜಿಲ್ಲೆಯಲ್ಲಿ ವಿಶೇಷವಾಗಿ ರಬ್ಬರ್ ಕೃಷಿಕರು ಇದ್ದಾರೆ, ಅದನ್ನು ಸಹ ತೋಟಗಾರಿಕೆ ಇಲಾಖೆ ಜೊತೆ
ಓಕೆ,
ಆಯ್ತು.
ಸೇರಿಸಿ.
ಈಗ ಅಧ್ಯಕ್ಷರ
ಆಯ್ತು.
ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ.
ಅಧ್ಯಕ್ಷತೆಯಲ್ಲೇ ಮಂತ್ರಿಯವರು ಬಂದ ಮೇಲೆ ಮೀಟಿಂಗ್ ಕರ್ದಿ, ತಮ್ಮನ್ನು ಕರ್ದಿ, ಕಂಪ್ನಿಯವ್ರನ್ನು ಕರ್ದಿ ಎದುರುಗಡೆನೆ ಮಾತಾಡೋದು
G S
ಅಲ್ಲ, ಹಾಸನ
ವಿಚಾರ.
Patil, G
ಜಿಲ್ಲೆಯವ್ರನ್ನು ಕರಿಬೇಕು ದಯವಿಟ್ಟು.
ಇಲ್ಲ, ಅವ್ರು ಹೇಳ್ದಂಗೆ ಮಾಡೋಣ.
S Patil.